ಒಳ್ಳೆ ಸವಾಸ ಆಯ್ತಲ್ಲಪ್ಪ ಇದ್ರದ್ದು. ಎಲ್ಲೂ ಕೂತ್ರು ಬಿಡಲ್ಲ, ಹಿಂದೆ ಹಿಂದೆನೇ ಬರ್ತದಲ್ಲ ಇದು. ಹಾಂ, ಮುಗೀತು ಬಿಡು, ಮುಗೀತು ನನ್ನ ಕತೆ. ಥೋ ತರಿಗೆ. ಸರಸ್ವತಿ, ಏ ಸರಸ್ವತಿ!
ಏನ ಇದೇನಿದ ನಾಗಪ್ಪನ ತಲೆ ಮೇಲೆ ಇಟ್ಕೊಂಡು ಬರತ್ತಾ ಇದೆಯಾ? ಆ?
ಅಲ್ಲ, ನನಗೆ ಎಲ್ಲಕ್ಕೆ ಹೋಗೋಕ್ಕೂ ಬಿಡ್ತಾ ಇಲ್ಲ ಸರಸ್ವತಿ ಇದು. ಏನು ಕೆಲಸ ಮಾಡೋದು ಹೇಳಿ ನಾನು? ಆ?
ಇವಾಗ ತಾರ ಹತ್ರಕ್ಕೆ ಹೋದ ಇದ್ದಾನ, ಹೋಗು ನೀನು ತಾರ ಹತ್ರಕ್ಕೆ ಬಂದ್ರೆ ಏನು? ಏನ್ ನಿಂಗೆ ತೆತ್ತ ಮರಕ ಅಡ್ಡ ಬರ್ತದ ಅದು?
ಬೇಡ ಬೇಡ, ನಂಗಿನ್ನ ಏನೇನೋ ಕೆಲಸಗಳವೆ.
ಏನೇನ್ ತೆತ್ತ, ಏನೇನ್ ತೆತ್ತ ಅಂತ ಹೇಳು.
ಲೇ, ಪ್ರತಿಯೊಂದು ನಿಂಗೆ ಕೇಳಕ್ಕಾಗಲೇ? ನಾನು ಕಲ್ಲೆತ್ಕೊಂಡ್ ಒಂದು ಹೊಡೆದಾಕ್ಬಿಡ್ತೀನಿ ನೋಡ್ಕ ಇದನ್ನ. ಎಲ್ಲಿ ಹೋದ್ರು ಹಿಂದೆನೇ ಬಂದು ಸಾಯ್ತದ ಇದು.
ವಾ, ಏನಾನ ಬೈದೆ ಅಂದ್ರೆ ಎತ್ತು ಕಮ್ಮಿ ಆಗ್ತದ ಬಿಡು, ನನ್ ತೇನಂತಿತ್ತು.
ನನ್ಕಿನ್ನ ಎಷ್ಟೊತ್ತು ಕೆಲಸ ಐತೆ, ನಾನು ಎಲ್ಲೆಲ್ಲಿ ಓಡಾಡ್ಬೇಕು? ಏನು ಇದು ನಿಂದಿ ಕಡೆ ಓಡಾಡಕತ್ತದ ನಾನು?
ಅಯ್ಯ, ಎಲ್ಲೆಲ್ಲಕ ಹೋಯಕ ನೀನು ಏನ್ ತೆತ್ತ ಮರಕ ತಾತ ಹತ್ರಕ್ಕೆ ತಾನೇ ಹೋದು. ನೀನ್ ಎತ್ತು ಹೋಗಲ್ಲ ನೀನು, ನಿನ್ ಪಾರ್ಕ್ ನೀನು ಹೋ ನೀನು. ಒಳ್ಳೆ ತೆತ್ತ ಮರಕ ಓಡೆ, ಅದು ನಿನ್ನಿಂದ ಬರಲ್ಲ. ಏನೋ ಮಾಬಾತ್ ತೆತ್ತನೆ ಮರಕ ಹೋಗ್ತಾ ಇದೀಯ, ಅದಕ್ಕೆ ಇದು ನಿನ್ನಿಂದ ಬಿದ್ದಿಡೋದು.
ಹಾಂ, ಹೌದಾ? ಏನೋ ಒಂದು 10 ಕ್ರೇಟು ದ್ರಾಕ್ಷಿ ಕಿತ್ಕೊಂಡು ನಮ್ಮ ಮಾವನವರು ತೋಟದಾಗ ಯಾರ್ಕನ ಮಾರಕನ ಒಂದು ಅಷ್ಟೇ ಅಷ್ಟು ಖರ್ಚಿಗೆ ದುಡ್ಡು ಬರ್ತದೆ ಅಂತ ನಾನು ಅನ್ಕೊಂಡು ಹೋಗ್ತಾ ಇದ್ರೆ ಇದು ನಾನು ಇದನ್ನೇ ಬಿದ್ದದಲ್ಲ. ಈ ಸರಸ್ವತಿನ ಕೇಳಿದ್ರೆ 1 ರೂಪಾಯಿ ಕಾಸು ಕೊಡಲ್ಲ. ತೋಟದಾಗಿನ ಬೆಳೆ ಲೇಟ್ ಬರೋದು, ನನ್ನ ಕೈಯಾಗ ದುಡ್ಡಿಲ್ಲ. ಒಂದು 10 ಕ್ರೇಟನ್ನ ನಾ ಮಾರ್ಬಿಟ್ರೆ ಒಂದಷ್ಟು ಒಂದು 5,000 6,000 ದುಡ್ಡು ಬರ್ತದೆ. ಏನು ಮಾಡೋದು? ಇದು ಬಿಡಲ್ಲೇ ನನ್ನನ್ನು ಸರಸ್ವತಿ?
ಏನ?
ಏ, ಒಂದು 500 ರೂಪಾಯಿ ಕಾಸು ಕೊಡು ಖರ್ಚ್ಕ. ನಂಗೆ 1 ರೂಪಾಯಿ ಕಾಸಿಲ್ಲ ನನ್ನ ಹತ್ರ. ನಾನು ಯಾರನ್ನ ಕೇಳಲಿ?
ಏನಕ್ಕ ಕಾತು?
ಏನಕ್ಕ ಎತ್ತ ಅಂತ ಕೇಳಬೇಡ, ಗಂಡಸ್ರಿಗೆ ನೂರಾರು ಖರ್ಚಿರ್ತವೆ.
ಅದು ಏನ್ ತತ್ತು ಅಂತ ಹೇಳು ನೀನು. ಓ, ಏನ್ ಮನೆಕ ಬೆಳೆಕಾಯಿ ತತ್ತೀಯ ನೀನು? ಆ ಮೆಣಸಿನ್ಕಾಯಿ ತತ್ತೀಯಾ? ಏನ್ ತತ್ತೀಯ ಅಂತ ಹೇಳು, ನಂಗೂ ಅರ್ಥ ಆಗ್ತದೆ.
ಏನೋ ಒಂಚೂರು ಬೀಡಿನೋ ಏನೋ ಒಂದು 2 ರೂಪಾಯಿ ಚಾಕ್ಲೇಟು ಏನೋ ಒಂದು ತಗೊಂಡು ತಿನ್ನಕ್ಕ.
ಬೀರಿ ಬೇರೆ ಆತಾಡಿಯ ನೀನು?
ಬೀರಿ ಹಾಕೋಣದಲ್ಲೇ, ಕುಡಿಯೋದ್ಲೇ.
ಅದೇ ಅದೇ, ಬೀರಿ ಬೀರಿ ಕುರಿತಾ ಇದೀಯ ನೀನು? ಓ ಮುಂದೆ ಮತ್ತೆ ಬೀರಿ ಕುರಿ ಬೇಡ, ಬೀರಿ ಕುರಿ ಬೇಡ, ತಾಳ ಬರ್ತದ?
ಏನು ಅದೇ ಕೆಲ್ಸಕ್ಕೆ ಕುಟ್ಕೊಂಡಿಲ್ಲ ನಾನು. ಯಾವ ಒಂಚೂರು ಬೇಜಾರಾದಾಗ ಕುಡ್ತೀನಮ್ಮ.
ಉತ್ತರ ಬೀರಿ ತತ್ತೀನಿ. ಹಾ.
ಹ್ಞೂ, ಕೊಡುಮಂತೆ ಅಮ್ಮಮ್ಮ, ಯಾವ ಕಾಸು ಕೊಡ್ತಾಳಂತೆ. ಹ್ಞೂ, ದಿನಕ್ಕೆ ಒಂದು 500 ರೂಪಾಯಿ ನಾನು ಸರಸ್ವತಿ ದೊಡ್ಡ ಮನ್ಸು ಮಾಡಿ ನಂಗೆ ಖರ್ಚು ಕಾಸು ಕೊಟ್ಬಿಟ್ರೆ ಸಾಕು, ನಾನು ಎಲ್ಲಿ ಏನು ಕಷ್ಟ ಬೀಳಂಗಿಲ್ಲ. ಇದು ರಾತ್ರಿ ಹೊತ್ತು ಈಚೆಗೆ ಬರಲ್ಲ. ಹೋಗಿ ನಮ್ಮ ಮಾವನವ್ರ ತೋಟದಾಗ ಒಂದು ಐದಾರು ಮರದಾಗ ಎಳ್ನೀರನ್ನ ಇಳಿಸ್ಬಿಡ್ಬೇಕು. ಇಳಿಸ್ಬಿಟ್ಟು ಯಾರ್ಕನ ಮಾರ್ಬಿಡ್ಬೇಕು. ಖರ್ಚು ಕಾಸೇ ಇಲ್ಲ ನಂಕ. ಎತ್ಕೊಂಬಾ.
ಅಯ್ಯ, ಇಡು.
ದಂಡಿ ಕಾಸುಗಳಿಕೊಳ್ಳೆ ಬಿಚ್ಚೋದೇ ಇಲ್ಲ. ಹ್ಞೂ, 1 ರೂಪಾಯಿ ಬಿಚ್ಚಲ್ಲ. ದಡ್ಡಿ ದಡ್ಡಿ ಅಂತ ನಾವಂತೀರಿ, ನಾವು ದಡ್ರು, ಇವಳೆಲ್ಲ ದಡ್ಲು. ಹ್ಞೂ.
ಲೇ ಏನೋ ಒಂದು ದೊಡ್ಡನ ಏನೋ ಏನು ಹೇಳು. ಅದ್ಯಾಕ್ಲೆ ಹಂಗೆ ನಡೀತಾ ಇದೆಯಾ? ಏನಾಯ್ತಾ? ನೀನಿದೆಯಲ್ಲ ನನ್ನ ಮಗನ ಎಲ್ಲ ನೀನೇ ಈ ಕೆಲಸ ಮಾಡೋದು. ನಂಗೆ ಓಡಾಡೋಕ್ಕೆ ಆಗ್ತದೆ, ಅಲ್ಲೆಲ್ಲ ಊದ್ಕೊಂಬಿಟ್ಟದೆ. ಅಯ್ಯೋ, ಮಿಷಿನ್ ರಿಪೇರಿ ಆಗೋಗ್ಬಿಟ್ಟದೆ. ಲೇ, ಆಸ್ಪತ್ರೆಗೆ ಹೋಗೋಣ ನಡಿಯಲೇ.
ನೋ ನೋ, ಬೇಕಾಗಿಲ್ಲಣ್ಣ, ಹಂಗೆ ಬಿದ್ದಿರ್ಲಿ. ಆಸ್ಪತ್ರೆಗೆ ಗೀಸ್ಪತ್ರೆಗೆ ಹೋಗೋದು ಬೇಕಾಗಿಲ್ಲ.
ಯಾಕ? ಏನು ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನು ಮಾಡೋದು? ಎಂತ ಕೆಲಸ ಮಾಡ್ತೀಯ ನೋಡಿ ನೀನು. ನಾನೆಲ್ಲ ಗಲಾಸಿಗೆ ಹೊಡೆದು ಬಿದ್ದೋದ್ವು ಅಡ್ಗೆ ಮನೆಗ ಅಂತ ನಾನು ಅನ್ಕೊಂಡಿದ್ದೀನಿ.
ನೋಡೋಣ, ಆಸ್ಪತ್ರೆಗೆ ಗೀಸ್ಪತ್ರೆಗೆ ಹೋಗೋದು ಬೇಕಾಗಿಲ್ಲ ಆಯ್ತಾ? ಬಾಯಿ ಮುಚ್ಕೊಂಡಿರ್ಬೇಕು ನೀನು.
ಅಲ್ಲ, ಏನನ್ನ ಹೆಚ್ಚು ಕಮ್ಮಿ ಆಗಿ ಟಿಕೆಟ್ ತಗೊಂಬಿಟ್ರೆ ಏನು ಮಾಡೋದು?
ಏನೂ ಹೆಚ್ಚು ಕಮ್ಮಿ ಆಗಲ್ಲ. ಹ್ಞೂ, ನೀನೇನು ದಿಗಿಲು ಬೇಡ. ಎಲ್ಲ ನನ್ನ ಮಣ್ಣು.
ಅಯ್ಯ, ನಿಮ್ಮ ಮನೆ ಮುಂದೆ ಆ ಕಂಬ ಅದಲ್ಲ, ಆ ಕಂಬಕ್ಕೆ ಕಟ್ಟಾಕ್ಬಿಟ್ಟು ಬಂದಿದ್ದೀನಿ. ಹ್ಞೂ, ನಿಮ್ಮ ಅಮ್ಮನ ಕೋಲೆ ಎತ್ಕೊಂಡು ಕೂತವಳೆ. ಏನು ಗಲಾಟೆ ಮಾಡ್ತಾವನಮ್ಮ, ಗಲಾಟೆ ಮಾಡ್ತಾವನೆ. ಓ ಭಗವಂತ, ಹೋಗು, ನಂಗೆ ಹಿಡ್ದಿಟ್ಟು ಸಾಕಾಗೋಯ್ತು. ಅದ್ಯಾರ ಪಕ್ಕದ ಮನೆ ಅಪ್ಪನ ನಾನು ಇಬ್ರು ಸೇರಿ ಕಂಬಕ್ಕೆ ಕಟ್ಟಾಕ್ಬಿಟ್ಟು ಬಂದ್ಬಿಟ್ಟಿದ್ದೀರಿ.
ಹೌದಾ? ಎಂತ ಕೆಲಸ ಮಾಡ್ತಾನೆ ನೋಡು ನಮ್ಮಣ್ಣು. ಏನು ಬೇಡ, ಏನು ಆಗಲ್ಲ, ಹಿಂಗೆ ಇರ್ಲಿ ಸುಮ್ಮನೆ. ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಬೇಕಾಗಿಲ್ಲ.
ಶಿಕುನೆ, ಹಂಗಾದ್ರೆ ಅವನ್ನ ಕರ್ಕೊಂಡೋಗಿ ಅವ್ರ ಮನೆ ಕಟ್ಟಾಕ್ಬಿಟ್ಟು ಬಂದ್ಬಿಟ್ಟೆನಾ? ಹ್ಞೂ, ನಾ ಕಟ್ಟಾಕ್ಬಿಟ್ಟು ಬಂದ್ಬಿಟ್ಟೆ. ಹ್ಞೂ, ಜಮ್ ನಮ್ಮತ್ತೆ ಸುಗಂಧಿ ನನ್ನ ನೆಂಟ್ರು ಅಂತಾಳೆ ಅಂತ ನಾವು ಕಟ್ಟಾಕ್ಬಿಟ್ಟು ಬಂದಿದ್ದೀನಿ. ಬೋಲೊಳ್ಳೆ ಶಿಕೊನೆ, ನೀನು ನೀನ್ ಕಂಡ್ರೆ ನಂಗೆ ಪ್ರೀತಿನೋ? ಯಾಕ? ನೀನು ಒಳ್ಳೊಳ್ಳೆ ಕೆಲ್ಸಕ್ಕೆ ಮಾಡ್ತೀಯ ಅದಕ್ಕ. ಅದಕ್ಕೆಲ್ಲ ಎತ್ತಲೇ ಎತ್ತ ನೀನು. ಓಹೋ, ನೀನು ಏನಕ್ಕ ಬಲೊಳ್ಳೋನು ಅಂತ ಇದೆಯಾ ಅನ್ನೋದು ನಂಗೆ ತಿಳಿದ್ಲೇ. ಎತ್ತ ನೀನು, ನೀನು ಎಂತ ಕಿಲಾಡಿ ಅಂತ ನಂಗೆ ತಿಳಿದೇನಾ? ಸುನಂದಿ ಅವ್ರ ಮನೆಗಿಂದ ಕರ್ಕೊಂಡೋಗಿ ಅವನ್ನ ಅಲ್ಲಿ ಕಟ್ಟಾಕ್ಬಿಟ್ಟು ಬಂದಿರೋದಕ್ಕೆ ನೀನು ಹಿಂಗೆ ಮಾತಾಡ್ತಾ ಇರೋದು ನಂಗೆ ತಿಳಿಯಲ್ಲ. ಓಹೋ ಲೇ ಪಾಪ ಎಣ್ಣೆನ್ಸ್ರ ಅವರಿಬ್ರು. ಅವ್ರಿಬ್ರಿಗ ಯಾರು ಬಂದು ಕಾಟ ಕೊಟ್ರೆ ಯಾರ ಕಡೆ ಸಮಾಧಾನ ಇರ್ತದೇನಾ? ಇವಾಗ ಹೆಂಗೋ ಕರ್ಕೊಂಡೋಗಿ ಅಲ್ಲಿ ಕಟ್ಟಾಕಿದ್ನಿ ಅಂತಲ್ಲ, ಅದಕ್ಕೆ ನಂಗೆ ಸಮಾಧಾನ ಆಯ್ತು. ಓಹೋ ಹೋ, ಗಿಲೀಟ್ ನನ್ನ ಮಗನ್ ನೀನು. ಏ ತಲೆ ಎತ್ತ. ಇನ್ನೇನ ಸಿಕ್ಕೋನೆ? ಏನಂತೆ ಇವನಿಗ ಮುನೋಜಿನ ಕೈಯಲ್ಲಿ ನೋಡಿದ್ರಲ್ಲ, ಏನಂತೆ? ಅಮ್ಮ ಫೋನ್ ಮಾಡಿದ್ಲೇ ನಂಕ. ಹೌದೇ, ಏನಂತೆ? ಅದೇ ನಿನ್ ಜೊತೆಗೆ ಬಂದಿದ್ನಲ್ಲ ಲುಂಗಿ ಉಟ್ಕೊಂಡು, ಅವನ ಕೆಲ್ಸಕ್ಕೆ ಬಂದ್ ನನ್ನ ಮಗನ, ಅವ್ನ ನಂಬರ್ ಕೊಡು ಅಂತ ಹೇಳಿದ್ಲು. ಹಂಗೆಲ್ಲ ಮಾತಾಡಿರಲ್ಲ ಕಲ್ದಿರಲ್ಲೇ, ನನ್ನ ನಂಬರ್ ಕೇಳ್ತಾಳೆ, ಅದಕ್ಕೆ ನೀನು ಹಿಂಗಂತ ಇದೆಯಾ? ಹಂಗೆ ಅನ್ಕೋ, ಹ್ಞೂ ಹಂಗೆ ಅನ್ಕೋ. ಇವಾಗೇನು ನಂಬರ್ ಕೇಳಿದ್ಲ ಅಮ್ಮನ್ ನನ್ನ, ಹ್ಞೂ ನಂಬರ್ ಕೊಡು ಅಂತ ಕೊಟ್ಟೆ. ಹಾಂ ಕೊಡ್ತೀನಿ ಬಾ. ಮಾನ ಮರ್ಯಾದೆ ಇಲ್ದೋನೆ, ಥೂ ನೀನು ಜನ್ಮಕ್ಕಷ್ಟು ಬೆಂಕಿ ಹಾಕ ಹೋಗಲೇ. ನಂಬರ್ ಕೊಟ್ಟಿದ್ರೆ ಏನಾಗಿತ್ತು, ಫೋನ್ ಮಾಡೋಣ. ಇವಾಗ ಹೆಂಗೂ ನಂಗೆ ಅಷ್ಟು ಓಡಾಡೋಕ್ಕಾಗ್ತಾ ಇಲ್ಲ, ಇಲ್ಲ ಫೋನಾಗೆ ಮಾತಾಡ್ಬೋದಾಗಿತ್ತು. ಇವ್ನು ಅವನೆಲ್ಲ ನಮ್ಮ ಚಿಕ್ಕೋನ ಕಿಲಾಡಿ ಇವನು. ಹ್ಞೂ ಲೇ ಚಿಕ್ಕೋನೆ, ಏ ಹೋಗಲೇ ಹೋಗ. ಓ ಇವ್ನು ಮಾಡೋ ಅಲ್ಕ ಕೆಲ್ಸಕ್ಕ ನಾನು ಬೇರೆ ಸಾಕ್ಷಿ. ಹೋಗ ನೀನು, ಹಂಗನ್ಬೇಡ ಬಾರಲೇ. ಲೇ ಬಂದಿದ್ದೀನಂದ್ರೆ ನೋಡ್ಕೊ. ಇರ್ಲಿ ಬಾರ. ಲೇ ಚಿಕ್ಕೋನೆ ಬಾರ. ಲೇ ಹೋಗಲೇ ಹೋಗ ಹೋಗ ನೀನು, ಗಾಡಿ ಹಾಕೊಂಡು ಹೋಗಿ ಮಾತಾಡ್ಕೊಂಬ ಹೋಗ. ಇರ್ಲಿ ಬಾರಲೇ, ನಿನ್ ಫೋನ್ ಹಂಗೆ ಕೂಡ ನೋಡ್ತೀನಿ, ನಿನ್ ಫೋನ್ ಕಾ ನಂಬರ್ ಬಂದಿತ್ತದಲ್ಲ ಅದ್ನ ಎತ್ಕೊಂತೀನಿ ಬಾರ. ನನ್ನ ಫೋನಾಗ ನಂಬರ್ಗಳೆಲ್ಲ ಡಿಲೀಟ್ ಮಾಡಕ್ ಬಿಟ್ಟಿದ್ದೀನಿ. ಲೇ ಇರ್ತದ ಬಾರಲೇ. ಏನದು? ಹೋಗಲೇ ಹೋಗ. ಹುಡುಗಿ ಅವ್ರ ಅಮ್ಮನ್ಗೆ ಹೋಗಿ ಹೋಗಿ ನೀನು ಕರೆಂಟ್ ಲೈನ್ ಆಗ್ತಾ ಇದೆಯಲ್ಲ, ನಿನಗೇನು ಮಾನ ಮರ್ಯಾದೆ ಏನನ ಅದೇನಾ ಮಾನ್ಗೆಟ್ಟೋನೆ? ಅಪ್ಪನ ಮಾನ ಏನಕ್ಕೆ ತೆಗಿತೀಯಾ? ಇವಾಗ ಗೀತಾ ಆಯ್ತು, ಸರೋಜಿ ಆಯ್ತು, ಸುನಂದಿ ಆಯ್ತು, ಆಮೇಲೆ ಇವಾಗ ಹುಡುಗಿ ಅವ್ರ ಅಮ್ಮನು. ಏನಕ್ಕ ಬೇಕು ನಿಂಗೆ ಇಷ್ಟು ಜನ ಹೆಂಗಸರು? ಯಾಕೋ ಶಿಕೋನೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಾನು ಏನೋ ಮಾಡಿದ್ನಿ, ಏನೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಲೇ ನೀನ್ ನನ್ನ ಹತ್ರ ನಾಟಕ ಆಡ್ಬೇಡ ಲೇ, ನೀನ್ ನನ್ನ ಹತ್ರ ನಾಟಕ ಆಡ್ಬೇಡ. ನಿನ್ಗೆ ಎಷ್ಟು ಜನ ಹೆಂಗಸ್ರ ಬೇಕು ನಿಂಕ? ಮಾನ ಮರ್ಯಾದೆ ಇಲ್ದೋನೆ ನಮ್ಮಪ್ಪನ ಮಾನ ಮರ್ಯಾದೆ ತೆಗಿತಾ ಇದೆಯಾ? ಹೋಗಿ ಆ ಹುಡುಗಿ ಅವ್ರ ಅಮ್ಮನ್ನ ಮಾತಾಡಿಸ್ತಾ ಇದೆಯಲ್ಲ ನೀನು, ಎಷ್ಟು ಮಾತ್ರ ಇರಬೇಕು. ಏನ ಹುಡುಗಿಯವ್ರ ಅಮ್ಮನ ಹತ್ರ ಕೆಲಸ ನಮ್ಕ? ನಾವು ಹೋಗಿರೋದು ಹುಡುಗಿ ನೋಡಕ ತಾನೆ, ಹುಡುಗಿಯವ್ರ ಅಮ್ಮನ ಹತ್ರ ನಿಂಗೇನು ಕೆಲಸ? ಏನ ಶಿಕುನೆ, ನಾವು ಹೋಗಿರೋದು ಹುಡುಗಿನ ನೋಡಕ. ಹುಡುಗಿನ ನೋಡಿದ್ರ, ಮಾತಾಡ್ಸಿದ್ರ, ಒಂದ್ ಲೋಟ ಕಾಫಿ ಕೊಟ್ರ, ಕುಡ್ದ ಬಂದ. ನಿಂಕ ಅವ್ರ ಅಮ್ಮನ ಹತ್ರ ಏನು ಕೆಲಸ? ಅವಳು ನಿಂದು ಊಟ ಆಯ್ತಾ ಅನ್ನೋದು, ನೀನು ನಿಂದು ಊಟ ಆಯ್ತಾ ಅನ್ನೋದು. ಏನು ಕೆಲಸ ಹುಡುಗಿಯವ್ರ ಅಮ್ಮನ ಹತ್ರ? ಈ ಕೆಲ್ಸಕ್ಕೆ ಮಾಡಕ್ ಹೋಗಿದ್ದಿದ್ದೇನಾ? ನನ್ನ ಮಾನ ಮರ್ಯಾದೆ ತೆಗಿಬೇಕಂತಿದ್ದೀರೇನಾ? ಓ ಬಂದ್ಬಿಟ್ನು. ಓ ಬಂದ್ಬಿಟ್ಟಾ? ಏನ ಸಮಾಚಾರ? ಅಯ್ಯ ಟಿವಿ ನೋಡು ಇಲ್ಲ ಫೋನ್ ನೋಡು, ಸಮಾಚಾರ ತಿಳಿತದೆ. ನಾನು ಹೇಳಿ ಏನ್ ಹೇಳಿ ನಿಂಕ ಸಮಾಚಾರ? ಆಗ್ತಿ ನೋಡ್ಕೊ ಗುಂಡು ಮೇಲೆ. ಹ್ಞೂ ಆಗ್ತಿ ಆಗ್ತಿ ಅನ್ನೋ. ಏನದು ಇಬ್ರು ಮಾತಾಡ್ತಾ ಇದ್ದಿದ್ದು? ಇವನು ಹುಡುಗಿ ಅವ್ರ ಅಮ್ಮನ್ ಕಲ್ ಲೈನ್ ಆಗ್ತಾವನ್ ಲೈನು. ಏನ್ ಲೈನು? Current line. ನಾನು ಹೇಳಿದ್ದು ಅವನ್ನ ಕರ್ಕೊಂಡೋಗಿ ಮುಚ್ಚಿಟವಾಗಿ ಹುಡುಗಿನ ನೋಡಿಸ್ಕೊಂಡು ಬರ್ರೋ ಅಂತ. ನಾನು ಹೋಗಿ ರೆಡಿಯಾಗಿದ್ರೆ ನಾ ಇಲ್ಲ ದೊಡ್ಡ ಮನುಷ್ಯರು ನಾವಿದ್ದೀರಿ ಅಂತ ಹೋಗ್ಬಿಟ್ಟು ಇವಾಗ ಇಂಥ ಕೆಲಸ ಮಾಡ್ಬಿಟ್ಟು ಬಂದಿದ್ದೀರಾ ನೀವು? ಹಾಂ, ನಾನು ಏನು ಆಗಕ್ಕೆ ಬಿಡಲ್ಲ, ನೀನು ಸುಮ್ಮನೆ ಇರಪ್ಪ. ಹ್ಞೂ ಕಂತಿಗೆ ತಕ್ಕ ಬಂತೆ ಅಂತ ಹುಡುಗಿಯವ್ರ ಅಮ್ಮನೂ ಸರಿಯಿಲ್ಲ, ಈ ನನ್ನ ಮಗನೂ ಸರಿಯಿಲ್ಲ. ಇದೇ ಕೈ ಇವ್ನು ಹಿಂಗೆ ನಿಂತ್ಕೊಂಡವನೇ. ಅಪ್ಪ ಎಳ್ನೀರು ಕೀಳೋಣ ಅಂತ ಮರಕ್ಕಿಕ್ಕದ್ನ ಈ ತೊಡಗ್ಲಿ ಹತ್ರ ಎಲ್ಲನೂ ತರ್ಸ್ಕೊಂಬಿಡ್ತಪ್ಪ. ಅದಕ್ಕೆ ಹಿಂಗೆ ನಡೀತಾ ಇದ್ದೀನಿ. ಹ್ಞೂ ಸರಿಯಾಗಿ ನಡಿಯೋಕ್ಕಾಗ್ತಾ ಇಲ್ಲ, ಅದೆಲ್ಲ ತರ್ಸ್ಕೊಂಬಿಡ್ತು ಮರ. ಅಯ್ಯೋ ಅದಲ್ಲಪ್ಪ ಶುಕುನಿ, ನಿನ್ ಕಾಲ್ ಕರ ಬೀಳ್ತೀನಿ, ಸುಮ್ಮನೆ ಇರ. ಹೋಲ್ ಬಿಡು, ಅಲ್ವಲ್ ಬಿಡು, ತರ್ಸ್ಕೊಂಬಿಡ್ತಪ್ಪ. ಇಷ್ಟು ದಿನದಿಂದ ತೆಂಗಿನ ಮರ ಕೆಕ್ಕತಾ ಇದೆಯಾ? ಇಷ್ಟು ದಿನದಿಂದ ತರ್ಸ್ಕೊಂತಿದ್ದು ಇವಾಗ ತರ್ಸ್ಕೊಂತೇನಾ? ಏನಾ ಸಮಾಚಾರ? ಏನಿಲ್ಲಪ್ಪ, ಅದೇ ತರ್ಸ್ಕೊಂಬಿಡ್ತು. ಹ್ಞೂ ತರ್ಸ್ಕೊಂಬಿಡ್ತು ಪಾಪ. ಏನೇನು ಪಾಠಗಳು ಬೀಳ್ತೀರೋ ಬೀಳ್ತಾ ಇರ್ರಿ, ಎಲ್ಲದಕ್ಕೂ ಒಂದು ದಿವಸ ಕಡಿವಾಣ ಹಾಕ್ತೀನಂದರೆ ಹಂಗಿಂಗೆ ಹಾಕೋದು, ಸಾಯೋವರೆಗೂ ನೆನ್ಸ್ಕೊಬೇಕು, ಹಂಗೆ ಮಾಡ್ತೀನಿ. ಮಾನ ಮರ್ಯಾದೆ ಇಲ್ದೋವೆ. ಲೇ ಯವನ, ನೀನು ಇದೆಯಲ್ಲನಾ ಗುಂಡುನು? ನೀನೇನು ಕಡಿಮೆ ನನ್ನ ಮಗನಲ್ಲ ನೀನು. ಯಾಕಪ್ಪ ಯಾಕ ಯಾಕೆ ಹೇಳು, ಏನು ಮಾಡಿದ್ ನಾನು? ನಾನು ಏನು ಮಾಡಿದ್ದೀನಿ ಅಂತ ಹೇಳ. ನನ್ನ ಕಣ್ಣು ಕಾಣ್ದಿದ್ದಂಗೆ ಒಂಥರ ಮಾತಾಡ್ತೀಯ, ನನ್ನ ಕಣ್ಣು ಕಂಡಾಗ ಒಂಥರ ಮಾತಾಡ್ತೀಯ. ನೀನೇನೇನು ಮಾತಾಡ್ತಾ ಇದ್ದೀಯ ಅಂತ ಎಲ್ಲ ಕೇಳಿಸ್ತು ನಂಕ. ಕೇಳಿಸ್ಕೊಂಬಿಟಾ ಕೇಳಿಸ್ಕೊಂಬಿಟಾ? ಹ್ಞೂ ಅದೇ ಹುಡುಗಿ ಅವ್ರ ಅಮ್ಮನ ಊಟ ಆಯ್ತಾ ಊಟ ಆಯ್ತಾ ಅಂತ ಕೇಳ್ತಾನೆ ಇವನು. ಯಾಕೆ ಕೇಳಿದ್ದು? ಯಾಕೋ ನನ್ಗೆ ಅಂತ ಹೇಳೋದು, ಊಟ ಆಯ್ತಾ ಊಟ ಆಯ್ತಾ ಊಟ ಆಯ್ತಾ ಅಂತಾನೆ. ಏನೋ ಇಲ್ಲಿ ಬಿಡು ಊಟ ಆಯ್ತಾ ಅಂತ ಕೇಳಿದ್ ನಾನು, ಅದಕ್ಕೆಲ್ಲ ಯಾಕೆ ಅಷ್ಟು ಮಾತಾಡ್ತೀಯಾ? ಅದೇ ಅಪ್ಪ, ನಾನು ಹೇಳ್ತಾ ಇರೋದು ಊಟ ಆಯ್ತಾ ಅಂತ ಕೇಳಿದ್ನ ಅಷ್ಟೇ ಅಪ್ಪ. ಒಂದು ಕಿತ ಸರಿ, ಎರಡು ಕಿತ ಸರಿ, ಮೂರು ಕಿತ ಸರಿ, 10 ಕಿತ 20 ಕಿತ ಏನು ಇಬ್ಬರು ಪಕ್ಕ ಪಕ್ಕದಾಗ ನಿಂತ್ಕೊಳ್ಳೋದೇನೋ, ಈ ಅಂತ ನೆಗೆಯೋದೇನೋ? ದೊಡ್ಡನೆ, ನಿನಗಂತೂ ಮಾನ ಮರ್ಯಾದೆ ಏನೂ ಇಲ್ಲ ಲೋಪರ್ ನನ್ನ ಮಗನ. ನಿಂಕ ನನ್ನ ಬಾಯಾಗ ಹೊಲ್ಸು ಮಾತುಗಳು ಬರ್ತವೆ, ಮಾತಾಡಬಾರ್ದು ಅಂತ ಬಾಯಿ ಬಿಗಿರ್ಕೊಂಡಿದ್ದೀನಿ. ನಿನ್ನಂಥ ಶುದ್ಧ ಲೋಪರ್ ನನ್ನ ಮಗ ನೀನೊಬ್ಬನಿಲ್ಲ ಈ ಊರ ಪೈಕೆ. ಏನ ಬಂದಿರೋದು ನಿಂಗೆ ಬರಬಾರ್ದು ರೋಗ? ಹೋಗಿರೋ ಹತ್ರೆಲ್ಲ ನನ್ನ ಮಾನ ಮರ್ಯಾದೆ ಯಾಕೋ ತೆಗಿತೀಯಾ? ಯಾಕೆ ತೆಗಿತೀಯಾ ನೀನು? ಅಪ್ಪ ದೇವ್ರಣಗೂ ನಂದೇನು ತಪ್ಪಿಲ್ಲಪ್ಪ, ನಂದೇನು ತಪ್ಪಿಲ್ಲ. ಊಟ ಆಯ್ತಾ ಅಂತ ಕೇಳಿದ ಅಷ್ಟೇ ಅಪ್ಪ, ನನ್ನ ನಿಷ್ಠೂರ ಮಾಡಬೇಡಪ್ಪ ನೀನು. ಇವಾಗ ನೀನು ಯಾರು ಬಂತಾನೆ ಹೋದ್ರೆ ಊಟ ಆಯ್ತಾ ಅಂತ ಕೇಳಲ್ಲೇನಪ್ಪ? ಅವರು ನಮ್ಮನ್ನ ಕೇಳೋದು ಊಟ ಆಯ್ತಾ ಊಟ ಮಾಡ್ರಿ ಅಂತ, ನಾವು ಅವ್ರನ್ನೆಲ್ಲ ಕೇಳೋದು.
ತಿಳಿಲ್ಲಪ್ಪ, ಇನ್ನೊಂದ್ಸತಿ ಕೇಳಲ್ಲ, ತಪ್ಪಾಗೋಯ್ತಪ್ಪ.
ಥು, ನಿಂದು ಒಂದು ಮೊಂಡು ಜನ್ಮ. ನನ್ನ ಮಗನೇ, ನಿನ್ನಿಂದ ನನಗೆ ನೆಮ್ಮದಿ ಇಲ್ದಿರ ಆಗೋಗ್ಬಿಡ್ತಲ್ಲೋ, ನೆಮ್ಮದಿನೇ ಇಲ್ಲ ನನಗೆ. ನಾಲ್ಕು ಜನ ಮಧ್ಯೆ ಹೋಗಿ ನಿಂತ್ಕೊಂಡ್ರೆ ಇಂಥ ಅವ್ರ ಮಗು ಹಿಂಗೆ ಅಂತಂದರೆ ನಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗೋಲ್ಲ. ಉಗುದ್ ಮನೆಯಿಂದ ಆಚೆಗೆ ಹಾಕಿದ್ರೆ ಹೊರಗಡೆ ಇನ್ನ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತೀಯೋ ಅಂತ ಮನೆಗೆ ಇಟ್ಕೊಂಡಿದ್ದೀನಿ. ಇಲ್ಲ ಅಂತಂದಿದ್ರೆ ನಿನ್ನ ಯಾವಾಗ ಒದ್ದು ಊರಿಂದ ಆಚೆ ಆಗ್ತಾಯಿದ್ದೆ. ಮಾನ್ಗೆಟ್ಟೋನೆ.
ಎಲ್ಲ ನಿನ್ನಿಂದಲೇ ಆಗೋದ್ಲೇ, ಎಲ್ಲ ನಿನ್ನಿಂದಲೇ. ನೀನೇ ನನ್ನ ಶತ್ರು, ಬೇರೆ ಇನ್ಯಾರೂ ಇಲ್ಲ.
ಯಾವಾಗಲೇ ಹೋಗ, ನೀನು ಹೆಂಗಸ್ರಿಂದ ಹೋಗೋದು, ಅದಕ್ಕೆ ನಿನ್ನಿಂದನೇ ಆಗಿದ್ದು ನಿನ್ನಿಂದನೇ ಆಗಿದ್ದು ಅಂತ ನಾನೇ ಹೆಂಗಸ್ರನ್ನೆಲ್ಲ ಕರ್ಕೊಂಬಂದು ನಿನ್ನ ಮುಂದೆ ನಿಲ್ಲಿಸ್ತಾ ಇದ್ದೀನಾ? ಹೋಗಲೇ ಹೋಗ.
ಲೇ ಚಿಕ್ಕೋನೆ, ಚಿಕ್ಕೋನೆ.
ಯಾಕೋ ಇವಾಗ ನಿನ್ನಿಂದನೇ ಆಗಿದ್ದು, ನೀನು ಅಂತವ್ ನಿಂತವ್ ನನ್ನ ತಿರ್ಗಿ ಅನ್ಕೊ ಚಿಕ್ಕೋನೆ ಅಂತ ಇರೋದ? ಬಾಯಿ ಮುಚ್ಕೊಂಡಿರೋ.
ನನ್ನ ಹಂಗೆ ಎತ್ಕೊಳ, ಊರೆಲ್ಲ ಹಂಗೆ ಸುತ್ತಾಕ್ತಾ.
ಹಾಂ, ನಿನ್ನ ಎತ್ಕೊಂಡು ನಾನು ಊರೆಲ್ಲ ಸುತ್ತಾಕ್ಸ್ಬೇಕಾ? ಹೋಗಲೇ ಹೋಗ, ಊರೆಲ್ಲ ಸುತ್ತಾಕ್ಸ್ಬೇಕಂತ ಇವ್ನ್ಕ ಊರೆಲ್ಲ. ಹೋಗಲೇ ಹೋಗ.
ಹೆಂಗೋ ಆ ಗಂಗನ್ನ ಮನೆಗೆ ತಗೊಂಡೋಗಿ ಸೇರಿಸಿದ್ನಲ್ಲ, ಅಷ್ಟೇ ಸಾಕು. ಇವಾಗ ನನ್ನ ಮುನ್ಸ್ಗ ರಷ್ಟು ಸಮಾಧಾನ ಆಯ್ತು. ಹಾಂ ಮಮ್ಮ, ಅಯ್ಯೋ ಇನ್ನೆಲ್ಲಿ ತಿಕಾಣಿ ಹಾಕ್ಬಿಡ್ತಾನೋ ಅಲ್ಲೇ ಅಂತ ನಾನು ಅನ್ಕೊಂಡಿದ್ನಿ. ಹೆಂಗೋ ಊರು ಸೇರ್ಕೊಂಬಿಟ್ಟವನೆ ಬಿಡು. ನಾವು ಅಣ್ಣ, ಅಣ್ಣ.
ಓ ಏನ ಏನು ಹೇಳು?
ಅಲ್ಲಣ್ಣ, ಹತ್ತತ್ರ 7 ವರ್ಷ ಆಯ್ತಣ್ಣ. ಎಲ್ಲಣ್ಣ ದುಡ್ಡು? ಹಾಂ, ಯಾವಾಗ ಕೊಡ್ತೀಯ ದುಡ್ಡು ನೀನು?
ಲೈಕ್ ಕೊಡ್ತೀನಿ ಅಂತ ಹೇಳಿದ್ನಲ್ಲೋ, ಕೊಡ್ತೀನಿ ಹೋಗು.
ಅದಕ್ಕೆ ನಾನು ಹೇಳಿದ್ದು, ಕೆಲಸ ಆದಮೇಲೆ ನೀನು ದುಡ್ಡು ಕೊಡಲ್ಲ, ಆಟ ಆಡಿಸ್ತೀಯ ಅಂತ. ನೋಡೋಣ, ನನ್ನ ದುಡ್ಡು ನನಗೆ ಕೊಟ್ಟರೆ ಸರಿ, ನಾನು ಕಷ್ಟಪಟ್ಟು ಕೆಲಸ ಮಾಡ್ತೀನಿ ಆಯಿತಾ? ನನ್ನ ದುಡ್ಡು ನನಗೆ ಕೊಡ್ಬೇಕು ನೀನು.
ನೋಡು, ನಾನು ದುಡ್ಡು ಕೊಡಲ್ಲ ಅಂತ ಹೇಳಿದ್ನಾ? ಕೊಡ್ತೀನಿ ಅಂತ ಹೇಳಿದ್ದೀನಿ ತಾನೆ. ನಂಗೆ ಒಂದು ಸ್ವಲ್ಪ ದಿವಸ ಟೈಮ್ ಕೊಡು.
ಅಲ್ಲಣ್ಣ, ನಿನ್ನ ಮಗಳಿಗೆ ಮದುವೆ ಸೆಟ್ ಆಗೋದಂತೆ, ಜೋರಾಗಿ ಮದುವೆ ಮಾಡ್ತಾ ಇದೆಯಂತೆ. ನನ್ನ 2 ಲಕ್ಷ ರೂಪಾಯಿ ಕೊಡೋಕೆ ನೀನು ಆಟ ಆಡಿಸ್ತಾ ಇದೆಯಲ್ಲ. ಹಾಂ,
ನನ್ನ ಸಂಸಾರದ ವಿಷಯಕ್ಕೆ ನೀನು ತಲೆ ಹಾಕ್ಬೇಡ. ನಿನ್ಗೇನೋ ದುಡ್ಡು ಕೊಡಬೇಕು, ಇನ್ನೊಂದು 2 ದಿವಸ ಟೈಮ್ ಕೊಡು.
ಹತ್ತತ್ರ 2.5 ವರ್ಷ ಆಯ್ತಲ್ಲಣ್ಣ, 2.5 ವರ್ಷ ಆಯಿತು. ನೀನು ಹೇಳಿದ ಕೆಲಸ ನಾನು ಮಾಡಿದ್ದೀನಿ ತಾನೆ, ನನ್ನ ದುಡ್ಡು ನೀನು ಕೊಡ್ಬೇಕು ತಾನೆ?
ಎಷ್ಟು ಸತಿ ಹೇಳಿದ್ದೀನಿ, ನೀನು ಏನಾನ ಮಾತಾಡ್ಬೇಕಂದ್ರೆ ಫೋನ್ ಮಾಡು, ಮನೆ ಹತ್ರಕ್ಕೆ ಬರಬೇಡ ಅಂತ. ಮನೆ ಹತ್ರ ಎಲ್ಲರೂ ಇರ್ತಾರೆ.
ನೋಡೋಣ, ಇನ್ನೊಂದು ವಾರ ಟೈಮ್ ಕೊಡ್ತೀನಿ. ಇನ್ನೊಂದು ವಾರದೊಳಗಡೆ ನೀನು ನನ್ನ 2 ಲಕ್ಷ ದುಡ್ಡು ಕೊಡಿಲ್ಲ ಅಂತಂದರೆ ನಾನು ಹೋಗಿ ಪೊಲೀಸ್ ಸ್ಟೇಷನಾಗ ಕೂತ್ಕೊತೀನಿ. ಎಲ್ಲನೂ ಹೇಳ್ಬಿಡ್ತೀನಿ ಪೊಲೀಸರ್ಕ. ನೋಡ್ತಾ ಇರು.
ಏ ಯಾಕ ಯಾಕೆ ಇವಾಗ ನೀನು ದುಡ್ಡೇನಾ? ಇನ್ನೊಂದು 2 ತಿಂಗಳು ಟೈಮ್ ಕೊಡ, ಕೊಡ್ತೀನಿ. ಹಂಗೆಲ್ಲ ಮಾಡಬೇಡ ನೀನು. ಅಲ್ಲ, 2.5 ವರ್ಷದಿಂದನೇ ಸುಮ್ಮನೆ ಇದೆಯಂತೆ, ಇವಾಗ ಯಾಕೋ ಪೊಲೀಸ್ ಸ್ಟೇಷನ್ ಕೊಡ್ತೀನಿ ಅಂತ ಹೇಳ್ತಾ ಇರೋದು ನೀನು? ಇನ್ನೊಂದು ಸ್ವಲ್ಪ ದಿವಸ ಸಮಯ ಕೊಡು, ಕೊಡ್ತೀನಿ ನೀನು ದುಡ್ಡು.
ನೋಡೋಣ, 2 ತಿಂಗಳು ಕೊಡೋಕ್ಕಾಗಲ್ಲ, ನಾನೊಂದು ವಾರ ಟೈಮ್ ಕೊಡ್ತೀನಿ ಅಷ್ಟೇ. ನೀನು ಒಂದು ವಾರದೊಳಗಡೆ ನಂಗೆ ದುಡ್ಡು ಸೇರಿಸಿಲ್ಲ ಅಂತಂದರೆ ನಾನು ಹೋಗಿ ಪೊಲೀಸ್ ಸ್ಟೇಷನಾಗ ಕೂತ್ಕೊತೀನಿ, ಎಲ್ಲ ವಿಷಯನೂ ಬಾಯ್ಬಿಡ್ತೀನಿ.
ಸರಿನಪ್ಪ, ಆಯಿತು. ಮಲ್ಲಿ ಹೋಗೋ, ನಮ್ಮ ಅತ್ತಿಗೆ ಬರ್ತಾವಳೆ, ಹೋಗು. ಓ ಏನಪ್ಪ, ಚೆನ್ನಾಗಿದ್ದೇನಪ್ಪ?
ಹ್ಞೂನಕ್ಕ, ಚೆನ್ನಾಗಿದ್ದೀನಿ.
ನೀನು ಅವತ್ತು ನಮ್ಮ ಯಜಮಾನ್ರಕ್ಕೆ ಆಕ್ಸಿಡೆಂಟ್ ಆದಾಗ ಬಂದು ಹೇಳಿದ್ದು ನೀನೇ ಅಲ್ಲ?
ಹ್ಞೂ ಅಕ್ಕ, ನಾನೇ.
ಏನು ಮಾಡೋದಪ್ಪ, ನಮ್ಮ ಯಜಮಾನ್ರು ಉಳಿಲ್ಲ ಪಾಪ. ನೀನೇನೋ ಬಂದು ಬಿರಿನ ಹೇಳ್ದೆ, ಏನು ಮಾಡೋದು? ಹಾಸ್ಪಿಟ್ಲಿಗೆ ಹಾಕೊಂಡೋಗಿದ ತಕ್ಷಣ ಅವ ಡಾಕ್ಟ್ರ್ ಹೇಳ್ಬಿಟ್ರು, ಇಲ್ಲ ಅಲ್ಲೇ ಹೋಗ್ಬಿಟ್ಟವ್ರೆ ಅಂತ. ಏನು ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರ.
ಅದೇ ಅದೇ ಹಣೆ ಬರ, ಏನು ಮಾಡೋಕ್ಕಾಗಲ್ಲ. ಹಣೆ ಬರ ಅಳ್ಸಕ್ಕ ಜನ ಇರ್ತಾರಲ್ಲಕ್ಕ, ಅಳಿಸ್ಬಿಡ್ತಾರೆ.
ಏ ಹೋಗು ಹೋಗು ಹೋಗು, ಯಾವಾಗಾದ್ರೂ ಬಾ ಹೋಗು, ಮಾತಾಡೋಣ. ಇವಾಗ ನಂಗೆ ಅಷ್ಟು ಕೆಲಸ ಇದೆ, ನಾನೆಲ್ಲ ಹೊರಗಡೆ ಹೋಗ್ಬೇಕು, ಹೋಗು.
ಸರಿ ಅಣ್ಣ, ಒಂದು ವಾರ ಬಿಟ್ಟು ಬರ್ತೀನಣ್ಣ.
ಹ್ಞೂ ಸರಿ ಸರಿ. ಏನಂತೆ ಬಂದಿದ್ವಾ? ಏನೋ 2000 ರೂಪಾಯಿ ಕೊಡು, 5000 ರೂಪಾಯಿ ಕೊಡು ಅಂತ ಆವತ್ತಿಂದ ಗುರ್ತಾದಾಗಿಂದ ಬಂದು ಕೇಳ್ತಾ ಇರ್ತಾನೆ ಅತ್ಗೆ. ಅಯ್ಯೋ ಪಾಪ, ಏನು ಕಷ್ಟನೋ ಏನೋ. ಹ್ಞೂ ಏನೋ ಕಷ್ಟ ಇರ್ಬೋದು. ಮಾತುಕತೆಗೆ ಬರ್ತೀನಿ ಅಂತ ಹೇಳಿ ಶಾನ್ ಬೋಗ್ರು. ಹ್ಞೂ ಬರ್ತೀನಿ ಅಂತ ಹೇಳಿದ್ರು. ಹೆಂಗ್ಸ್ರೆಲ್ಲ ಒಂದ್ಸರಿ ಹೋಗ್ಬೇಕಲ್ಲ ನಾವು, ಆಮೇಲೆ ಅವ್ರು ಬರೋದು. ಇನ್ನು ಅವ್ರ ಮನೆಯವ್ರು ಹೆಂಗ್ಸ್ರು ಯಾರು ಬಂದಿಲ್ಲಲ್ಲ? ಹ್ಞೂ ಇನ್ನೂ ಬಂದಿಲ್ಲ, ಯಾವಾಗ ಬರ್ತಾರೋ ಏನೋ. ಅದೇ ಶಾನ್ ಬೋಗ್ರಿಗೆ ಫೋನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಪಟೇಲಪ್ಪ ನಂಬ್ಕೊಂಡ್ರೆ ಆಗಲ್ಲ. ಅಪ್ಪನ್ಕ ನಮ್ದು ಒಂದೇ ಕೆಲಸ ಅಲ್ಲ, ನಾನೇ ಕೆಲ್ಸಗಳಿರ್ತವೆ. ಹೆಂಗೋ ಗುರ್ತು ಮಾಡ್ಕೊಟ್ಟವನಲ್ಲ ನಾನೇಪ್ಪ ಇದು ಶಾನ್ ಬೋಗ್ರಕ ಫೋನ್ ಮಾಡ್ತೀನಿ, ಏನು ಹೇಳ್ತಾರೆ ನೋಡೋಣ. ಹ್ಞೂ ಸರಪ್ಪ ಆಯಿತು. ನಮ್ಮ ಅತ್ತಿಗೆನ ನಮ್ಮ ಮನೆಗೆ ಕೆಲಸ ಮಾಡ್ತಾನಲ್ಲ, ಅವನ್ಕ ಅನೂನ್ ಕೊಟ್ಟು ಮದುವೆ ಮಾಡೋಣ ಅಂತ ಕೇಳೋಣ ಅಂತ ಎಷ್ಟು ಸತಿ ಧೈರ್ಯ ಮಾಡ್ಕೊಂತೀನಿ, ಧೈರ್ಯನೇ ಸಾಲ್ತಾ ಇಲ್ಲ. ಏನು ಮಾಡೋದು, ಹೆಂಗೆ ಕೇಳೋದು, ಏನಂತಾಳೋ ಏನೋ. ನಿನ್ನ ಮಗಳು ನೋಡಿದ್ರೆ ಅಂಥ ಮನೆ ಕೊಡ್ತಾ ಇದೆಯಾ, ನನ್ನ ಮಗಳನ್ನ ಏನು ಇಲ್ದು ಬಿಕಾರಿ ಕೊಡ್ತಾ ಇದೆಯಾ ಅಂತ ಅನ್ಬಿಡ್ತಾಳೋ ಏನೋ. ಹ್ಞೂ ಏನು ಮಾಡ್ಬೇಕಂತ ದಿಕ್ಕೆ ತೋರಿಸ್ತಾ ಇಲ್ಲಲ್ಲ, ಹೆಂಗೆ ಕೇಳೋದು? ಹ್ಞೂ ಇಲ್ಲ ಇವನೇ ಬರ್ತಾವನೆ ಕೇಳೋ ಅಂತಡಿ. ಏನೋ ಲೋಕೇಶ, ತೋಟದಿಂದ ಬರ್ತಾ ಇದೆಯಾ?
ಹ್ಞೂ ಯಜಮಾನ್ರೆ, ತೋಟದಿಂದ ಬರ್ತಾ ಇದ್ದೀನಿ.
ನಿನ್ನೇನೋ ಕೇಳಬೇಕಾಗಿತ್ತಾ?
ಕೇಳ ಯಜಮಾನ್ರೆ, ಅದಕ್ಕೇನಂತೆ ನಾನು ಕೇಳೋಕ್ಕೆ, ನೀವು ನನ್ನನ್ನು ಕೇಳಬೇಕಾ? ಹಾಂ, ನೀವು ಯಜಮಾನ್ರು, ನಾನು ಆಳು, ನೀವು ಹೇಳ್ದಂಗೆ ನಾನು ಕೇಳಬೇಕು. ಅದೇನೋ ಕೇಳ್ರಿ.
ಏನು ಇಲ್ಲ, ನಮ್ಮ ಮನು ಅವಳಲ್ಲ ಅನು.
ಹಾಂ.
ಆ ಹುಡುಗಿನ ಮದುವೆ ಆತೀಯನ ನೀನು?
ಮದುವೆನಾ? ಮದುವೆ ಆಗ್ಬೇಕಂತ ಅನ್ಕೊಂಡು ಏನೋ ಇದ್ದೀನಿ, ಆದರೆ ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ. ಆ ಕೆಲಸನ ಮುಗಿಸ್ಬಿಟ್ಟು ಆಮೇಲೆ ಹೇಳ್ತೀನಿ.
ನಿನಗೆ ಇಂಪಾರ್ಟೆಂಟ್ ಕೆಲಸ? ಕೂಲಿ ಕೆಲಸ ಮಾಡೋನ್ಕ? ಹಾಂ.
ಇರ್ತದೆ ಯಜಮಾನ್ರೆ, ಇಂಪಾರ್ಟೆಂಟ್ ಕೆಲಸಗಳು ಇರ್ತವೆ, ಅವು ಮುಗಿಬೇಕು ಫಸ್ಟು. ಇವಾಗ ಇವಾಗ ಅಷ್ಟು ಅಷ್ಟು ದಾರಿ ಸಿಗ್ತಾ ಇದೆ. ಆ ಕೆಲಸ ಮುಗಿದ್ಬಿಟ್ರೆ ಆಮೇಲೆ ಮದುವೆ ವಿಚಾರ ಮಾಡ್ತೀನಿ, ನಾನು ಮಾತಾಡ್ತೀನಿ ಮದುವೆ ವಿಚಾರ.
ಏನ ನೀನು ಹೇಳೋದು ನಂಗೇನು ಅರ್ಥ ಆಗ್ತಾ ಇಲ್ಲ.
ಅಲ್ಲ ಯಜಮಾನ್ರೆ, ಇವಾಗ ಇವಾಗ ಅಷ್ಟು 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 ದಾರಿ ಸಿಗ್ತಾ ಇದೆ ನಂಗೆ. ಹ್ಞೂ, ಕೆಲಸ ಮುಗ್ಸಕ್ಕ. ಆ ಕೆಲಸ ಮುಗಿಲಿ, ಆಮೇಲೆ ಹೇಳ್ತೀನಿ.
ಏನಪ್ಪ ನೀನು ಹೇಳೋದು ನಂಗೇನು ಅರ್ಥ ಆಗ್ತಾ ಇಲ್ಲ.
ಅರ್ಥ ಆಗೋ ಟೈಮ್ಗೆ ಅರ್ಥ ಆಗ್ತದೆ ಬಿಡಿ ಯಜಮಾನ್ರೆ, ಮದುವೆ ವಿಷಯ ಏನು ಇವಾಗ.
ಸರಿ, ಆಲೋಚನೆ ಮಾಡಿ ಹೇಳು.
ಹ್ಞೂ ಯಜಮಾನ್ರೆ, ಹೇಳ್ತೀನಿ ಹೇಳ್ತೀನಿ. ಇವನು ಏನಕ್ಕೆ ಬಂದಿದ್ನಿ ಇಲ್ಲಿಗ? ಹ್ಞೂ, ಇರಲಿ ಇರಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.